ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಸಮೂಹ ಗತಿಶಾಸ್ತ್ರ ಈ ಒಂದು ಸಮ ಕಾನ್ಸೆಪ್ಟ್ಗೆ ಸಂಬಂಧಿಸಿದ ಹಾಗೆ ನಾವು ಹಿಂದಿನ ಒಂದು ತರಗತಿಯಲ್ಲಿ ವ್ಯಾಖ್ಯೆ, ಅರ್ಥ, ಮಹತ್ವ ಮತ್ತು ಅವುಗಳ ವಿಧಗಳನ್ನು ತಿಳ್ಕೊಂಡಿದ್ವಿ. ಈ ಒಂದು ಕ್ಲಾಸ್ನಲ್ಲಿ ಈ ಒಂದು ಕ್ಲಾಸ್ನಲ್ಲಿ ಅಂತರ್ಕ್ರಿಯೆ ವಿಶ್ಲೇಷಣೆ ಈ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸಮೂಹ ಗತಿಶಾಸ್ತ್ರ ಅಂದರೆ, ಸಮೂಹ ಅಂದರೆ ಒಂದು ಗುಂಪು. ಆ ಗುಂಪಿನಲ್ಲಿ ಔಪಚಾರಿಕ, ಅನೌಪಚಾರಿಕ, ಆನುಷಂಗಿಕ ಮತ್ತು ಪ್ರಾಥಮಿಕ ಸಮೂಹಗಳಂಥ ವಿಧಗಳಿರ್ತವೆ. ಅವುಗಳಲ್ಲಿ ಬೇರೆ ಬೇರೆಯಾದ ರೀತಿಯಲ್ಲಿ ಕಮ್ಯುನಿಕೇಷನ್ ನಡೆಯುತ್ತೆ. ಸೊ ಬೇರೆ ಬೇರೆ ಒಂದು ಸಮೂಹ ಅಂದಮೇಲೆ ಅದರಲ್ಲಿರುವಂಥ ಸದಸ್ಯರು ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಅಂದರೆ ನಿರ್ದಿಷ್ಟವಾದ ಗುರಿಯನ್ನು ಹಾಕಿಕೊಂಡು ಅದನ್ನು ತಲುಪಲು ಸದಸ್ಯರು ಶ್ರಮವನ್ನು ವಹಿಸ್ತಾರೆ. ಇದಕ್ಕೆ ನಾವು ಸಮೂಹ ಅಂತ ಹೇಳಿ ಕರಿತೀವಿ. ಆ ಸಮೂಹ ಅಂದಮೇಲೆ ಅಲ್ಲಿ ಕಮ್ಯುನಿಕೇಷನ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ತರಗತಿಯು ಒಂದು ಕೂಡ ಸಮೂಹ ಆಗಿರುತ್ತೆ. ಯಾಕಂದರೆ ಸಮೂಹ ಅಂದರೆ ತರಗತಿಯಲ್ಲಿ ಶಿಕ್ಷಕ ಎನ್ನುವಂಥವ್ರು ಆ ಒಂದು ಸಮೂಹದ ನಾಯಕರಾಗಿರ್ತಾರೆ. ಸಮೂಹದ ಸದಸ್ಯರೆಂದರೆ ಅದು ವಿದ್ಯಾರ್ಥಿಗಳಾಗಿರ್ತಾರೆ. ಅವುಗಳ ನಡುವೆ ಸಂಬಂಧ ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ರೀತಿಯಾಗಿ ಸಂವಹನ ಏರ್ಪಡುತ್ತೆ ಅದರ ಮೇಲೆ ತರಗತಿಯು ಯಶಸ್ವಿಯಾಗಿ ನಡೆಯುತ್ತೆ. ಸೊ ಇಲ್ಲಿ ನಾವು ಅಂತರ್ಕ್ರಿಯೆಯ ವಿಶ್ಲೇಷಣೆ ಅಂದರೆ ಏನು, ಒಂದು ತರಗತಿ ಅಂದಮೇಲೆ ಇಲ್ಲಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಏನಾಗುತ್ತೆ, ಅಂತರ್ಕ್ರಿಯೆ ನಡೆಯುತ್ತೆ. ಆದ್ದರಿಂದ ಇದು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ ಆಗಿದೆ. ಈ ಅಂತರ್ಕ್ರಿಯೆ ವಿಶ್ಲೇಷಣೆ ಅನ್ನುವಂಥದ್ದನ್ನು ಮೊದಲ ಬಾರಿಗೆ ಅಮೇರಿಕದ ಶಿಕ್ಷಣ ತಜ್ಞ ತಜ್ಞರಾದ ನೆಡ್ ಫ್ಲಾಂಡರ್ಸ್ ಅವರು ತರಗತಿಯಲ್ಲಿರುವ ವಾತಾವರಣದಲ್ಲಿ ವಿದ್ಯಾರ್ಥಿಗಳಲ್ಲಿ ಕಂಡುಬರುವಂಥ ವರ್ತನಾ ಪ್ರಕ್ರಿಯೆಯನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿ ವಿಶ್ಲೇಷಿಸುತ್ತಾರೆ. ಸೊ ನೋಡಿ, ಅಂತರ್ಕ್ರಿಯೆ ಅನ್ನುವಂಥದ್ದನ್ನು ಮೊದಲಿಗೆ ನೆಡ್ ಫ್ಲಾಂಡರ್ಸ್ ಅನ್ನುವಂಥವ್ರು ಸ್ಟಡಿ ಮಾಡ್ತಾರೆ. ಈ ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಕಂಡುಬರುವಂಥ ವರ್ತನೆಗಳ ಪ್ರಕ್ರಿಯೆ ಮೇಲೆ ಇವರು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿ ವಿಶ್ಲೇಷಣೆಯನ್ನು ಮಾಡಿರ್ತಾರೆ. ಹಾಗಾದರೆ ತರಗತಿ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ನಡೆಯುವಂಥ ಅಂತರ್ಕ್ರಿಯೆ ಕುರಿತಾದದ್ದು ಈ ಅಂತರ್ಕ್ರಿಯೆ ವಿಶ್ಲೇಷಣೆ ಆಗಿರುತ್ತೆ. ಹಾಗಾದರೆ ತರಗತಿ ಮತ್ತು ಶಿಕ್ಷಕರ ಸಮಯ ಯಾವ ರೀತಿಯಾಗಿ ಇಂಟ್ರ್ಯಾಕ್ಷನ್ ತೋರಿಸ್ತಾರೆ, ತರಗತಿಯಲ್ಲಿ ಶಿಕ್ಷಕರಾದಂಥವರು ಮಕ್ಕಳ ಮಧ್ಯೆ ಯಾವ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಯಾವ ರೀತಿಯಾಗಿ ವಿದ್ಯಾರ್ಥಿಗಳನ್ನು ಹುರಿದುಂಬಿಸ್ತಾರೆ, ಯಾವ ರೀತಿಯಾಗಿ ವಿದ್ಯಾರ್ಥಿಗಳನ್ನು ಪ್ರಚೋದನೆ ಮಾಡ್ತಾರೆ, ಯಾವ ರೀತಿಯಾಗಿ ತಮ್ಮತ್ತ ಶಿಕ್ಷಕರತ್ತ ವಿದ್ಯಾರ್ಥಿಗಳನ್ನು ಸೆಳೀತಾರೆ, ಇದರ ಬಗ್ಗೆ ಸಂಪೂರ್ಣವಾಗಿ ಕ್ರಮಬದ್ಧವಾಗಿ ಇವರು ಫ್ಲಾಂಡರ್ಸ್ ಎನ್ನುವಂಥವ್ರು ಅಧ್ಯಯನವನ್ನು ಮಾಡಿರ್ತಾರೆ. ಸೊ ಏನಂತ ಇಲ್ಲಿ ವಿಶ್ಲೇಷಣೆಯನ್ನು ಕೊಡ್ತಿದ್ದಾರೆ, ಏನಂತ ಶಿಕ್ಷಕರು ಬಹಳ ಸಮಯ ತಾವೇ ತಾವೇ ಮಾತಾಡ್ತಾರ. ಅಂದರೆ ಒಂದು ತರಗತಿ ನಡೆದಿರುತ್ತೆ, ಶಿಕ್ಷಕರು ತಮ್ಮಿಂದ ತಾನೇ ಮಾತಾಡ್ತಾ ಇದ್ದರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಬೋರ್ ಆಗುತ್ತೆ. ಸೊ ಅದಕ್ಕಾಗಿ ತರಗತಿಯಲ್ಲಿ ಶಿಕ್ಷಕರು ಬಹಳ ಸಮಯ ಮಾತನಾಡುವರೆ, ಇದ್ರ ಬಗ್ಗೆ ಇವರು ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅಥವಾ ವಿದ್ಯಾರ್ಥಿಗಳಿಗೆ ಮಾತನಾಡಲು ಅವಕಾಶ ನೀಡುವರೆ. ಇವಾಗ ಒಂದು ವಿಷಯನ ತೆಗೆದುಕೊಂಡು ಬರೀ ಶಿಕ್ಷಕರಾದಂಥವ್ರು ತಮ್ಮಷ್ಟಕ್ಕೆ ತಾವೇ ಹೇಳ್ತಾ ಹೋದಾಗ ವಿದ್ಯಾರ್ಥಿಗಳಿಗೆ ಕೆಲವೊಂದು ಬಾರಿ ಅರ್ಥ ಆಗ್ತಾ ಇರೋದಿಲ್ಲ. ಸೊ ಅದಕ್ಕಾಗಿ ಶಿಕ್ಷಕರು ತರಗತಿಯಲ್ಲಿ ಯಾವ ರೀತಿಯಾಗಿ ಮಾತನಾಡ್ತಾರೆ ಅದ್ರ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಸೊ ನೆಕ್ಸ್ಟ್, ವಿದ್ಯಾರ್ಥಿಗಳಿಗೂ ಕೂಡ ಶಿಕ್ಷಕರಾದಂಥವ್ರು ಮಾತನಾಡಲು ಅವಕಾಶವನ್ನು ಕೊಡಬೇಕಾಗತ್ತೆ ತರಗತಿ ನಡೆದಂಥ ಸಮಯದಲ್ಲಿ. ನೆಕ್ಸ್ಟ್, ಶಿಕ್ಷಕರು ತಮ್ಮ ಬೋಧನಾ ವಿಧಾನದಲ್ಲಿ ಪ್ರಭುತ್ವ ಮಾದರಿಯನ್ನು ಬಳಸುವರ. ಬರೀ ಟೀಚಿಂಗ್ ಮಾಡ್ತಾ ಹೋದರೆ, ಬರೀ ಲೆಸನ್ ಹೇಳ್ತಾ ಹೋದರೆ ವಿದ್ಯಾರ್ಥಿಗಳಿಗೆ ಪರಿಣಾಮಕಾರಿಯಾಗಿ ಬೋಧನೆ ಆಗೋದಿಲ್ಲ. ಅಲ್ಲಿ ಪ್ರಬುದ್ಧವಾದ ಮಾದರಿಯನ್ನು ವಿದ್ಯಾರ್ಥಿಗಳಿಗೆ ತೋರಿಸಬೇಕಾಗತ್ತೆ. ಒಂದು ಮಾದರಿಯನ್ನು ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಈ ಒಂದು ನಾವು ಹೇಳುವಂಥ ವಿಷಯದ ಮೇಲೆ ಕುತೂಹಲ ಮೂಡಿಸಲು ಈ ಒಂದು ಮಾದರಿಗಳು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅದಕ್ಕಾಗಿ ಇವರು ಶಿಕ್ಷಕರು ತಮ್ಮ ಬೋಧನಾ ವಿಧಾನದಲ್ಲಿ ಪ್ರಭುತ್ವ ಮಾದರಿಯನ್ನು ಬಳಸುವರ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದರೆ ಅವರು ಮಾದರಿಯನ್ನು ಬಳಸಿದ್ದೇ ಆದರೆ ಅವರು ಪ್ರಜಾಸತ್ತಾತ್ಮಕ ಮಾದರಿಯನ್ನು ಬಳಸುವರ? ಅಂದರೆ ಬರೀ ಮಾದರಿಯನ್ನು ಬಳಸಿದರೆ ಸಾಕಾಗೋದಿಲ್ಲ, ಅಲ್ಲಿ ಕುಳಿತಂಥ ತರಗತಿಯಲ್ಲಿ ಕುಳಿತಿರುವಂತಹ ವಿದ್ಯಾರ್ಥಿಗಳಿಗೆ ಪೂರಕವಾಗುವಂತಹ ಮಾದರಿಯನ್ನು ಬಳಸುವರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನಿದೆ ಅಂತ ನಾವು ನೋಡ್ತಾ ಹೋದಾಗ, ವಿದ್ಯಾರ್ಥಿಗಳು ಯಾವುದೇ ಪ್ರತಿಬಂಧವಿಲ್ಲದೆ ಮುಕ್ತವಾಗಿ ಮಾತನಾಡಲು ಸ್ವಾತಂತ್ರ್ಯವಿದೆಯೇ? ಕೆಲವೊಂದು ಶಿಕ್ಷಕರು ಏನು ಮಾಡ್ತಾ ಇರ್ತಾರೆ, ಪಾಠವನ್ನು ಅಥವಾ ಯಾವುದಾದ್ರೂ ಒಂದು ಲೆಸನನ್ನು ಹೇಳಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಮಾತನಾಡುವಂತಿಲ್ಲ, ಮಾತನಾಡಿದರೂ ಕೂಡ ಏನು ಮಾಡಬೇಕಂದ್ರೆ ಇಂಥದ್ದೇ ಪ್ರಶ್ನೆಯನ್ನು ಕೇಳಬೇಕು ಅಥವಾ ಪ್ರಶ್ನೆಯನ್ನು ಕೇಳಬಾರ್ದು ಅಥವಾ ಯಾವುದೇ ಡೌಟ್ ಇದ್ದರೂ ಕೇಳಬಾರ್ದು. ಈ ರೀತಿಯಾಗಿ ಕೆಲವೊಂದು ಬಂಧಗಳನ್ನು ಹಾಕ್ತಾ ಇರ್ತಾರೆ ಶಿಕ್ಷಕರು. ಅದಕ್ಕಾಗಿ ಇವರು ವಿಶ್ಲೇಷಣೆಯನ್ನು ಮಾಡ್ತಾರೆ. ಯಾವುದೇ ರೀತಿಯಾದ ಪ್ರತಿಬಂಧವಿಲ್ಲದೆ ಮುಕ್ತವಾಗಿ ಮಾತನಾಡಲು ತರಗತಿಯಲ್ಲಿ ಸ್ವಾತಂತ್ರ್ಯವಿರಬೇಕು. ನೆಕ್ಸ್ಟ್, ಮುಕ್ತವಾಗಿ ಚರ್ಚಿಸಿ ತೀರ್ಮಾನವನ್ನು ಕೈಗೊಳ್ಳುವರೆ. ಇಲ್ಲಿ ಒಂದು ವಿಷಯ ಅಥವಾ ಕಾನ್ಸೆಪ್ಟ್ ಅಂತ ಬಂದ ಮೇಲೆ ಶಿಕ್ಷಕರು ವಿದ್ಯಾರ್ಥಿಗಳು ಒಂದು ವಿಷಯದ ಮೇಲೆ ಚರ್ಚೆಯನ್ನು ಮಾಡಿ ಸರಿಯಾದ ಉತ್ತರವನ್ನು ತೆಗೆದುಕೊಂಡು ಸರಿಯಾದ ತೀರ್ಮಾನವನ್ನು ತೆಗೆದುಕೊಂಡು ಈ ಒಂದು ಶಿಕ್ಷಣ ಶಿ ತರಗತಿಯಲ್ಲಿ ಹೇಳುವಂಥ ಬೋಧನೆ ಏನಿರುತ್ತೆ ಅದಕ್ಕೆ ಪರಿಣಾಮಕಾರಿಯಾಗಿ ಒಂದು ನಿಜವಾದ ಅರ್ಥ ಬರುವ ಹಾಗೆ ಕ್ಲಾಸನ್ನು ತೆಗೆದುಕೊಂಡು ತೀರ್ಮಾನವನ್ನು ತೆಗೆದುಕೋತಾರ ಅಥವಾ ಇಲ್ಲ ಎನ್ನುವಂಥದ್ದು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಶಿಕ್ಷಕರು ಹೇಳಿದ್ದನ್ನು ಕೇಳಿ ಒಪ್ಪಿಕೊಳ್ಳುವರೇ. ಅಂದರೆ ಶಿಕ್ಷಕರಾದಂಥವರು ವಿದ್ಯಾರ್ಥಿಗಳು ಹೇಳಿದ ಉತ್ತರವನ್ನು ಸರಿ ಇದೆ ಅಥವಾ ಇಲ್ಲ ಅಂತ ಒಪ್ಪಿಕೊಳ್ಳುವರ, ಅಥವಾ ತಪ್ಪಿದ್ದಲ್ಲಿ ಅದನ್ನು ಯಾವ ರೀತಿಯಾಗಿ ವಿಶ್ಲೇಷಣೆಯನ್ನು ಮಾಡಬೇಕು, ಸರಿ ಇದ್ದರೆ ಶಿಕ್ಷಕರಾದವರು ವಿದ್ಯಾರ್ಥಿಗಳನ್ನು ಹುರಿದಿನ್ ಹುರಿದುಂಬಿಸಬೇಕು. ಈ ರೀತಿಯಾಗಿ ತರಗತಿಯಲ್ಲಿ ಸಂಪೂರ್ಣವಾಗಿ ಅಂತರ್ಕ್ರಿಯೆ ಮೂಲಕ ಒಂದು ಪರಿಣಾಮಕಾರಿಯಾಗಿ ತರಗತಿಯನ್ನು ನಡೆಸಬೇಕಾಗತ್ತೆ. ಇದನ್ನು ಏನಂತ ಹೇಳಿದ್ದಾರೆ ಇವರು ನೆಡ್ ಫ್ಲಾಂಡರ್ಸ್ ಅವರು ಏನು ಮಾಡ್ತಾಯಿದ್ದಾರೆ, ಅಂತರ್ಕ್ರಿಯೆ ವಿಶ್ಲೇಷಣೆಯನ್ನು ಈ ರೀತಿಯಾಗಿ ಪ್ರಶ್ನೆಗಳನ್ನು ಹಾಕುವ ಮೂಲಕ ಈ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಈ ಒಂದು ನೆಡಲ್ ಫ್ಲಾಂಡರ್ಸ್ ಅನ್ನುವಂಥವರು ತರಗತಿಯ ಒಂದು ಅಂತರ್ಕ್ರಿಯೆಯಲ್ಲಿ ನೇರ ಹಾಗೂ ಪರೋಕ್ಷ ಪ್ರಭಾವಗಳನ್ನು ಗುರುತಿಸ್ತಾರೆ. ಫ್ಲಾಂಡರ್ಸ್ ಅವರು ಏನು ಮಾಡ್ತಾರೆ ಅಂದರೆ, ಒಂದು ಯಶಸ್ವಿ ತರಗತಿ ನಡಿಬೇಕಾದರೆ ಅಲ್ಲಿ ಅಂತರ್ಕ್ರಿಯೆಯಲ್ಲಿ ನೇರ ಹಾಗೂ ಪರೋಕ್ಷ ಪ್ರಭಾವಗಳನ್ನು ಗುರುತಿಸ್ತಾರೆ. ಶಿಕ್ಷಕರಾದಂಥವರು ವಿದ್ಯಾರ್ಥಿಗಳ ಮೇಲೆ ಪರೋಕ್ಷವಾಗಿ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರ್ತಾರೆ ಮತ್ತು ನೇರವಾಗಿ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರ್ತಾರೆ, ಅದ್ರ ಬಗ್ಗೆ ಅಂತರ್ಕ್ರಿಯೆಯಲ್ಲಿ ಇವರು ಡೀಟೇಲಾಗಿ ಏನು ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಶಿಕ್ಷಕರಾದಂಥವರು ಪ್ರಭುತ್ವ ಮಾದರಿ ಮತ್ತು ಶಿಕ್ಷಕ ಕೇಂದ್ರಿತ ಬೋಧನಾ ವಿಧಾನಗಳಲ್ಲಿ ನೇರ ಪ್ರಭಾವವನ್ನು ಗುರುತಿಸ್ತಾರೆ. ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳ್ಬೋದು ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ. ನೆಡೆಲ್ ಫ್ಲಾಂಡರ್ಸ್ ಅವರು ಅಂತರ್ಕ್ರಿಯಾ ವಿಶ್ಲೇಷಣಾ ವಿಧಾನದಲ್ಲಿ ಪ್ರಭುತ್ವ ಮಾದರಿ, ಶಿಕ್ಷಕ ಕೇಂದ್ರಿತ ಬೋಧನಾ ವಿಧಾನಗಳಲ್ಲಿ ಯಾವ ಒಂದು ಪ್ರಭಾವ ಬೀರುತ್ತೆ, ನೇರ ಪ್ರಭಾವ ಅಂತ ನಾವಿಲ್ಲಿ ಆನ್ಸರನ್ನು ಮಾಡ್ಬೋದು. ಈ ರೀತಿಯಾಗಿ ಕೂಡ ಪ್ರಶ್ನೆ ಕೇಳ್ಬೋದು. ಇದನ್ನೇ ನೆಡಲ್ ಫ್ಲಾಂಡರ್ಸ್ ಅವರು ನೇ ನೇರ ಪ್ರಭಾವವನ್ನು ಈ ಕೆಳಗಿನಲ್ಲಿ ಯಾವ ವಿಧಾನ ಅಂತ ಕೇಳ್ತಾರೆ. ಪ್ರಭುತ್ವ ಮಾದರಿ ಮತ್ತು ಶಿಕ್ಷಕ ಕೇಂದ್ರಿತ ಬೋಧನಾ ವಿಧಾನ ಅಂತ ನಾವು ಆನ್ಸರನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ನಿಮಗೆ ನಿಮ್ಮ ಹತ್ರ ಯಾವುದೇ ಒಂದು ಟೆಕ್ಸ್ಟ್ ಬುಕ್ ಇರ್ಬೋದು, ಅದನ್ನು ನಾವು ಮಲ್ಟಿಪಲ್ ಆ್ಯಂಗಲಿಂದ ನೋಡಿಬಿಟ್ಟು ಪ್ರಶ್ನೆಗಳನ್ನು ನಾವೇ ಉದ್ಭವ ಮಾಡ್ಕೋಬೇಕು. ಅದೇ ರೀತಿಯಾಗಿ ಆನ್ಸರನ್ನು ಮಾಡೋದನ್ನು ಕಲಿಬೇಕು. ಇಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ನಿಷ್ಕ್ರಿಯ ಕೇಳುಗರಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚಾಗಿ ನಿಷ್ಕ್ರಿಯ ಕೇಳುಗರಾಗಿರುತ್ತಾರೆ. ಅಂದರೆ ಶಿಕ್ಷಕರು ಏನು ಹೇಳ್ತಿರ್ತಾರೆ, ಆದರೆ ವಿದ್ಯಾರ್ಥಿಗಳು ಯಾವುದನ್ನು ಕೂಡ ಕೇಳಿಸ್ಕೊತಾ ಇರೋದಿಲ್ಲ. ಹಾಗಾಗಿ ಯಾವುದೇ ರೀತಿ ಕೇಳಿದರೂ ಕೂಡ ಯಾವುದೇ ಒಂದು ಕ್ರಿಯೆಯಲ್ಲಿ ಅವರು ಇನ್ನೊಂದು ಭ್ರಮೆಯಲ್ಲಿ ಮುಳುಗಿರ್ತಾರೆ. ವಿದ್ಯಾರ್ಥಿಗಳು ಹೆಚ್ಚಾಗಿ ನಿಷ್ಕ್ರಿಯ ಕೇಳುಗರಾಗಿರ್ತಾರೆ. ಹಾಗಾದರೆ ಪ್ರಜಾಸತ್ತಾತ್ಮಕವಾಗಿ ವಿದ್ಯಾರ್ಥಿ ಕೇಂದ್ರಿತ ತರಗತಿಯ ವಾತಾವರಣದಲ್ಲಿ ಪರೋಕ್ಷ ಪ್ರಭಾವವನ್ನು ಕಾಣ್ತಾರೆ.
ಸೊ ಈ ರೀತಿಯಾಗಿ ವಿದ್ಯಾರ್ಥಿಗಳು ನಿಷ್ಕ್ರಿಯ ಕೇಳುಗರಾಗಿದ್ದರೆ ಪ್ರಜಾಸತ್ತಾತ್ಮಕ ವಿದ್ಯಾರ್ಥಿ ಕೇಂದ್ರಿತ ತರಗತಿಯ ವಾತಾವರಣವನ್ನು ಶಿಕ್ಷಕರಾದಂಥವರು ಪರೋಕ್ಷವಾಗಿ ಪ್ರಭಾವವನ್ನು ಬೀರಬೇಕಾಗತ್ತೆ. ಇಲ್ಲಿ ಶಿಕ್ಷಕರಿಗಿಂತ ವಿದ್ಯಾರ್ಥಿಗಳು ಹೆಚ್ಚು ಕ್ರಿಯಾಶೀಲರಾಗಿರ್ತಾರೆ. ಎಲ್ಲಿ ಅಂದರೆ ಪರೋಕ್ಷ ಪ್ರಭಾವದಲ್ಲಿ. ಓಕೆ, ನೇರ ಪ್ರಭಾವ ಹಂತದಲ್ಲಿ ಅಂದರೆ ಇವರು ನಿಷ್ಕ್ರಿಯ ಕೇಳುಗರಾಗಿರ್ತಾರೆ. ಪರೋಕ್ಷ ಪ್ರಭಾವದಲ್ಲಿ ಶಿಕ್ಷಕರಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಕ್ರಿಯಾಶೀಲರಾಗಿರ್ತಾರೆ. ಇವುಗಳ ಆಧಾರದ ಮೇಲೆ ಫ್ಲಾಂಡರ್ಸ್ ಅವರು ಅಂತರ್ಕ್ರಿಯಾ ವಿಶ್ಲೇಷಣಾ ಕ್ರಮವನ್ನು ರೂಪಿಸ್ತಿರ್ ರೂಪಿಸಿರ್ತಾರೆ. ಅಂದರೆ ತರಗತಿಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಆ್ಯಕ್ಟಿವ್ ಆಗಿದ್ದಾರೆ, ಯಾವ ರೀತಿಯಾಗಿ ಕ್ರಿಯಾಶೀಲರಾಗಿರ್ತಾರೆ, ಅದರ ಮೇಲೆ ಇವರು ಏನು ಮಾಡಿರ್ತಾರೆ ಅಂದರೆ ಅಂತರ್ಕ್ರಿಯಾ ವಿಶ್ಲೇಷಣಾ ಕ್ರಮವನ್ನು ರೂಪಿಸಿರ್ತಾರೆ. ಇದರಲ್ಲಿ ಒಟ್ಟು ಹತ್ತು ಅಂಶಗಳಿರ್ತವೆ. ಮೊದಲನೇ ನಾಲ್ಕು ಪರೋಕ್ಷ ಪ್ರಭಾವಗಳು, ನಂತರ ನೇರ ಪ್ರಭಾವವನ್ನು ಕೂಡ ನಾವು ನೋಡ್ಬೋದು. ಈ ಒಂದು ಫ್ಲಾಂಡರ್ಸ್ ಅವರು ಯಾವ ರೀತಿಯಾಗಿ ನೇರ ಪ್ರಭಾವ ಮತ್ತು ಪರೋಕ್ಷ ಪ್ರಭಾವವನ್ನು ಗುರುತಿಸಿದ್ದಾರೆ, ಅವುಗಳು ಯಾವುವು ಅನ್ನೋದನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಇದು ಅಂತರ್ಕ್ರಿಯೆ ವಿಶ್ಲೇಷಣೆ ನೆಡಲ್ ಫ್ಲಾಂಡರ್ಸ್ ಅವರು ಈ ರೀತಿಯಾಗಿ ವಿಶ್ಲೇಷಣೆ ಮಾಡಿದ್ರು ಎನ್ನುವಂಥದ್ದನ್ನು ನಾವು ಸಂಕ್ಷಿಪ್ತವಾಗಿ ಅರ್ಥ ಮಾಡಿಕೊಂಡಿವಿ. ಫ್ಲಾಂಡರ್ಸ್ ಅವರ ಅಂತರ್ಕ್ರಿಯೆ ವಿಶ್ಲೇಷಣಾ ಕ್ರಮದಲ್ಲಿ ಪರೋಕ್ಷ ಮತ್ತು ನೇರ ಪ್ರಭಾವ ಯಾವ ರೀತಿಯಾಗಿದ್ದಾವೆ ಅದರ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. Thank you so much.